ನಿಮ್ಮ ಕುರ್ಚಿಯನ್ನ ಉಳಿಸ್ಕೊಳ್ಳೋ ಸಲುವಾಗಿ ಈ ಜಾತಿ ಗಣತಿಯನ್ನ ಮುನ್ನೆಲೆಗೆ ತಂದ್ರಿ ಅಂತ ಹೇಳಿ ಜಗದೀಶ್ ಶೆಟ್ಟರ್ ಅವರು
ರಾಜ್ಯದಲ್ಲಿ ಜನ
ಯಾರು ಅವರು? ಸೋಮಣ್ಣ ಹೇಳಿರೋದ?
ಜಗದೀಶ್ ಶೆಟ್ಟರ್ ಅವರು ಆರೋಪ ಮಾಡ್ತಾ ಇದ್ದಾರೆ.
ಜಗದೀಶ್ ಶೆಟ್ಟರ್.
ಅವರ ಜಗದೀಶ್ ಶೆಟ್ಟರು ಅವ್ರಿಗೆ ಪಾಪ ವಿರೋಧ ಪಕ್ಷದ ನಾಯಕನಾಗೂ ಕೂಡ ಅಸಮರ್ಥರಾಗಿದ್ದರು, ಮುಖ್ಯಮಂತ್ರಿಯಾಗೂ ಕೂಡ ಅಸಮರ್ಥರಾಗಿದ್ದರು.
ಡೈವರ್ಟ್ ಮಾಡೋದು.
ಇಲ್ಲಿ ನಮ್ಮ ಪಾರ್ಟಿ ಬಂದು ಏನೇನು ಹೇಳಿದ್ದಾರೆ ಹೇಳ ನಾನೆಲ್ಲ, ಹಾ ಬಿ ಜೆ ಪಿ ಮೇಲೆ ಹೇಳ, ಅವೆಲ್ಲ ಹೇಳೋದು ಬೇಡ. ನಮ್ಮ ಪಾರ್ಟಿ ಬಂದ್ಬಿಟ್ಟಿದ್ರು ಟಿಕೆಟ್ ಕೊಡ್ಲಿಲ್ಲ ಅಂತ
ಜಾತಿ ಗಣತಿ ವಿರೋಧ ಇದೆ.
ಅಸೆಂಬ್ಲಿನಲ್ಲಿ. ನಮ್ಮ ಪಾರ್ಟಿ ಬಂದಿದ್ರು, ಇಲ್ಲಿ ಎಮ್ ಎಲ್ ಸಿ ಮಾಡಿ ಮಜಾ ಮಾಡಿ ಅಲ್ಲಿ ಹೋದ್ರು.
ಅಲ್ಲ ಅಲ್ಲ ಅವ್ರ ಜಾತಿ ಗಣತಿ ವಿರೋಧ ಇದೆ ಸರ್.
ಜಾತಿ ಗಣತಿ ವಿರೋಧ ಮಾಡ್ತೇವೆ ನಾವು ಅಂತ ಹೇಳ್ತಾ ಇದ್ದಾರೆ.
ಆ
ಜಾತಿ ಗಣತಿಗೆ ವಿರೋಧ ಮಾಡ್ತೇವೆ ನಾವು.
ವಿರೋಧ ಮಾಡ್ತೀವಿ.
ಅಂದ್ರೆ ಸೈಂಟಿಫಿಕ್ ಆಗಿ ಆಗ್ಲಿ ಅಂತ, ಸರ್ವೇನೇ ಸರಿಯಾಗಿ ಆಗಿಲ್ಲ, ಸೈಂಟಿಫಿಕ್ ಆಗಿ.
ಈಗ ನೋಡ್ರಿ, ಜಾತಿ ಗಣತಿ ನಮ್ಮ ಪಕ್ಷದ ಪ್ರಣಾಳಿಕೆಯಲ್ಲಿ ಹೇಳಿದ್ದೀವಿ ನಾವು, ಜಾತಿ ಗಣತಿ ಆಗ್ಲೇಬೇಕು. ಈಗ ಜಾತಿ ಗಣತಿ ಆಗದೆ ಹೋದ್ರೆ ನಿಮ್ಮ ಮನೆ ಕುಟುಂಬ ಇದೆ ಅಂತ, ನಿಮ್ಮ ಕುಟುಂಬ ನಿಮ್ಮ ಕುಟುಂಬದಲ್ಲಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಏನಾಗಿದೆ ಅಂತ ಗೊತ್ತಾಗಬೇಕಾ ಬೇಡ? ಹಾ ಮೂವತ್ತೊಂದರಲ್ಲಿ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಜಾತಿ ಗಣತಿ ಅಲ್ಲ, ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ ಹಾಂ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಜಾತಿ ಗಣತಿ ನಿಂತೋಯ್ತು. ಸ್ವಾತಂತ್ರ್ಯ ಬಂದ ಮೇಲೆ ಆಗಲಿಲ್ಲ. ಕೋರ್ಟ್ನಲ್ಲಿ, ಹೈಕೋರ್ಟ್ನಲ್ಲಿ, ಸುಪ್ರೀಂ ಕೋರ್ಟ್ನಲ್ಲಿ ನಿಮ್ಮ ಹತ್ರ ಏನಿದೆ ದಾಖಲಾತಿ, ಎಂಪೆರಿಕಲ್ ಡಾಟಾ ಇರಲಿಕ್ಕೆ ಏನಿದೆ ಅಂತ ಕೇಳ್ತಾ ಇದ್ರು. ಅನೇಕ ಹೈಕೋರ್ಟ್ಗಳಲ್ಲಿ, ಅನೇಕ ಸುಪ್ರೀಂ ಕೋರ್ಟ್ನಲ್ಲಿ ಕೇಳ್ತಾ ಇದ್ರು. ಮಂಡಲ್ ಕಮಿಷನ್ ವರದಿನಲ್ಲೂ ಕೇಳಿದ್ರು ಕೂಡ. ಅದಕ್ಕೆ ಜಾತಿ ಗಣತಿ ಮಾಡಬೇಕು. ಜಾತಿ ಗಣತಿ ಯಾಕೆ ಮಾಡಬೇಕು ಅಂತಂದ್ರೆ, ಪ್ರತಿಯೊಬ್ಬರದು ಕೂಡ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಆಯಿತು. ಈಗ ನೀನು ನೀ ಸ್ವಾತಂತ್ರ್ಯ ಬಂದಾಗ ನಿಮ್ಮ ಮನೆ ಕುಟುಂಬ ಹೆಂಗಿತ್ತು, ಈಗ ಹೆಂಗಾಗಿದ್ಯಾ, ಮುಂದೇನಾಗ್ತೀಯಾ ಅಂತ ಗೊತ್ತಾಗಬೇಕಾ ಬೇಡ?